ಆಂತರಿಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದು, ಆಂತರಿಕ ಶಕ್ತಿಯನ್ನು ರೀಚಾರ್ಜ್ ಮಾಡಿಕೊಳ್ಳುವುದು. ಶಾಂತಿ ಮಂತ್ರ ಅಂದರೆ ಸರ್ವರಿಗೂ ಒಳ್ಳೆಯದನ್ನು ಬಯಸುವುದು. ಬನ್ನಿ ಈಗ ಧ್ಯಾನ ಮಾಡೋಣ. ಧ್ಯಾನ ನಾವು ಯೋಗಿಗಳಾಗಿ ಬುದ್ಧಿಯಿಂದ ಯೋಗೇಶ್ವರನ ಬಳಿ ಪ್ರಯಾಣ. ಕಣ್ಣು ಮುಚ್ಚಿ, ನಮ್ಮ ಕೈಗಳು ಜ್ಞಾನ ಮುದ್ರೆಯಲ್ಲಿರಲಿ. ಬಾಹ್ಯ ಜಗತ್ತಿನಿಂದ ತಲೆಯ ತುದಿಯವರೆಗೆ ಅಮೂಲ್ಯವಾದ ಶರೀರವನ್ನು ನೋಡಿ. ಎಲ್ಲ ಕರ್ಮೇಂದ್ರಿಯ ಜ್ಯೋತಿ ಹಣೆಯ ನಡುವೆ ಹೊಳೆಯುವಂತಹ ದಿವ್ಯ ನಕ್ಷತ್ರ. ಯೋಗ ತು.
ಇದೆ, ಮೈಗ್ರೇನ್ ತಲೆನೋವು ಇದೆ, ಯಾರಿಗೆ ಫಿಟ್ಸಿನ ಕಾಯಿಲೆ ಇದೆ, ಗರ್ಭಿಣಿ ಸ್ತ್ರೀಯರಿದ್ದರೆ ಗರ್ಭಿಣಿ ಸ್ತ್ರೀಯರು, ಸಣ್ಣ ಮಕ್ಕಳು, 10 ವರ್ಷದ ವಜ್ರಾಸನ, ಇಲ್ಲವಾದರೆ ಯಾವುದಾದ್ರೂ ಸುಖಕರವಾದಂಥ ಸ್ಥಿತಿ. ಕಪಾಲಭಾತಿಯನ್ನು ಮಾಡೋಣ. 20 ಕೌಂಟ್ಸ್ ಮಾಡೋಣ. ಮೊದಲು ಮೂಗಿನಿಂದ ಕಪಾಲನ್ನು ಹೊರಗೆ ಹಾಕಿ, ಹೊರ ಹಾಕುವಾಗ ನಿಮ್ಮ ಹೊಟ್ಟೆ ಒಳಗೆ ಹೋಗ್ತಿರಲಿ. 20 ಕೌಂಟ್ಸ್ ಮಾಡಿ ನಿಲ್ಲಿಸಬೇಕು. 40 ಕೌಂಟ್ಸ್ ಆದ ನಂತರ ನಿಲ್ಲಿಸಿ. ಉಸಿರಾಟ ಗಮನಿಸಿ. ಆ ಉಸಿರಾಟದ ಸಹಜ ಸ್ಥಿತಿಯನ್ನು ಗಮನಿಸಿ. ಒಂದೆರಡು ಸಲ ಉಸಿರಾಡಿ. ಪ್ರಾಣಾಯಾಮದ ಅಭ್ಯಾಸಕ್ಕೆ ಹೋಗೋಣ. ನಾಡಿ ಶೋಧನ ಪ್ರಾಣಾಯಾಮ. ನಿಮ್ಮ ಎಡಗೈಯನ್ನು ಚಿನ್ಮುದ್ರೆಯಲ್ಲಿ ಇಟ್ಕೊಳ್ಳಿ, ಬಲಗೈಯಿಂದ ನಾಸಿಕ ಮುದ್ರ ಮಾಡ್ಕೊಳ್ಳಿ. ಈ ರೀತಿ ಮಧ್ಯದ ಬೆರಳು ತೋರು ಬೆರಳನ್ನು ಮಡಚಿರಿ, ಕೈ ಹೊರಳಿಸಿ. ನಿಮ್ಮ ಹೆಬ್ಬೆಟ್ಟಿನಿಂದ ಬಲಗಡೆಯ ಮೂಗಿನ ಹೊಳ್ಳವನ್ನು ಮುಚ್ಚಿ, ಎಡಗಡೆಯ ಮೂಗಿನ ಹೊಳ್ಳದಿಂದ ಉಸಿರು ಒಳಗೆ ತೆಗೆದುಕೊಂಡು ಬಲಗಡೆಯ ಕಡೆಯಿಂದ ಹೊರಗೆ ಹಾಕಿರಿ. ಹೊರಗೆ ಹಾಕಿದರೆ ಒಂದು ಸಲ ಹೀಗೆ 7 ರೌಂಡ್ಸ್ ಮಾಡಿ. ನಾಡಿ ಶೋಧನ ಹೆಸರೇ ಹೇಳುವ ಹಾಗೆ ದೇಹದಲ್ಲಿ 72,000 ನಾಡಿಗಳನ್ನು ಶುದ್ಧೀಕರಣಗೊಳಿಸಿ ಪ್ರಾಣವಾಯುವಿನ ಸಂಚಾರಕ್ಕೆ ಸುಗಮ ಮಾಡಿಕೊಡ್ತಕ್ಕಂತಹ ಪ್ರಾಣಾಯಾಮ. ಇಲ್ಲಿ ಕ್ರಮ ಬಹಳ ಇದೆ. ಮೈಗ್ರೇನ್ ತಲೆನೋವು ಇದೆ, ಯಾರಿಗೆ ಫಿಟ್ಸಿನ ಕಾಯಿಲೆ ಇದೆ, ಗರ್ಭಿಣಿ ಸ್ತ್ರೀಯರಿದ್ದರೆ ಗರ್ಭಿಣಿ ಸ್ತ್ರೀಯರು, ಸಣ್ಣ ಮಕ್ಕಳು, 10 ವರ್ಷಕ್ಕಿಂತ ಕೆಳಗಿದ್ದವರು ಕಪಾಲಭಾತಿ ಸಾಧ್ಯವಾದರೆ ಪದ್ಮಾಸನ, ವಜ್ರಾಸನ, ಇಲ್ಲವಾದರೆ ಯಾವುದಾದ್ರೂ ಸುಖಕರವಾದಂತಹ ಸ್ಥಿತಿ. ಕಪಾಲಭಾತಿಯನ್ನು ಮಾಡೋಣ. 20 ಕೌಂಟ್ಸ್ ಮಾಡೋಣ. ಮೊದಲು ಮೂಗಿನಿಂದ ಉಸಿರನ್ನು ಹೊರಗೆ ಹಾಕಬೇಕು. ಹೊರ ಹಾಕುವಾಗ ನಿಮ್ಮ ಹೊಟ್ಟೆ ಒಳಗೆ ಹೋಗ್ತಿರಲಿ. ಕಪಾಲನ್ನು ಹೊರಗೆ ಹಾಕಿ, ಹೊರ ಹಾಕುವಾಗ ನಿಮ್ಮ ಹೊಟ್ಟೆ ಒಳಗೆ ಹೋಗ್ತಿರಲಿ. 20 ಕೌಂಟ್ಸ್ ಮಾಡಿ ನಿಲ್ಲಿಸಬೇಕು.
40 ಕೌಂಟ್ಸ್ ಆದ ನಂತರ ನಿಲ್ಲಿಸಿ, ಉಸಿರಾಟ ಗಮನಿಸಿ. ಆ ಉಸಿರಾಟದ ಸಹಜ ಸ್ಥಿತಿಯನ್ನು ಗಮನಿಸಿ. ಒಂದೆರಡು ಸಲ ಉಸಿರಾಡಿ. ಪ್ರಾಣಾಯಾಮದ ಅಭ್ಯಾಸಕ್ಕೆ ಹೋಗೋಣ. ನಾಡಿ ಶೋಧನ ಪ್ರಾಣಾಯಾಮ. ನಿಮ್ಮ ಎಡಗೈಯನ್ನು ಚಿನ್ಮುದ್ರೆಯಲ್ಲಿ ಇಟ್ಕೊಳ್ಳಿ, ಬಲಗೈಯಿಂದ ನಾಸಿಕ ಮುದ್ರ ಮಾಡ್ಕೊಳ್ಳಿ. ಈ ರೀತಿ ಮಧ್ಯದ ಬೆರಳು ತೋರು ಬೆರಳನ್ನು ಮಡಚಿಡಿ, ಕೈ ಹೊರಳಿಸಿ. ನಿಮ್ಮ ಹೆಬ್ಬೆಟ್ಟಿನಿಂದ ಬಲಗಡೆಯ ಮೂಗಿನ ಹೊಳ್ಳವನ್ನು ಮುಚ್ಚಿ, ಎಡಗಡೆಯ ಮೂಗಿನ ಹೊಳ್ಳದಿಂದ ಉಸಿರು ಒಳಗೆ ತೆಗೆದುಕೊಂಡು ಬಲಗಡೆಯ ಕಡೆಯಿಂದ ಹೊರಗೆ ಹಾಕಿರಿ. ಕೂಡಲೇ ಮತ್ತೆ ಬಲಗಡೆಯಿಂದನೂ ಉಸಿರೆಯಿಂದ ಹೊರಗೆ ಹಾಕಿದರೆ ಒಂದು ಸಲ ಹೀಗೆ 7 ರೌಂಡ್ಸ್ ಮಾಡಿ. ನಾಡಿ ಶೋಧನ ಹೆಸರೇ ಹೇಳುವ ಹಾಗೆ ದೇಹದಲ್ಲಿ 72,000 ನಾಡಿಗಳನ್ನು ಶುದ್ಧೀಕರಣಗೊಳಿಸಿ ಪ್ರಾಣವಾಯುವಿನ ಸಂಚಾರಕ್ಕೆ ಸುಗಮ ಮಾಡಿಕೊಡ್ತಕ್ಕಂತಹ ಪ್ರಾಣಾಯಾಮ. ಇಲ್ಲಿ ಕ್ರಮ ಬಹಳ ಮುಖ್ಯ.